ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವಿಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ನೋಡಿ ಸರ್, 2022 ಮಾಡಲು TATA INTRA V30 ಗಾಡಿ ಇದು. 2022 ಮಾಡಲು. ನೋಡಿ ಸರ್, ಬರೀ 32,000 ರನ್ ಆಗಿದೆ ಗಾಡಿ. Intra V30 single owner ಗಾಡಿ ಇದು. ಶೋರೂಮ್ ಕಂಡೀಷನ್ ಆಗಿದೆ ಗಾಡಿ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಓನರು. ನೋಡಿ, ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಓನರು. ಬರೀ 32,000 ರನ್ ಆಗಿದೆ. ಹಿಂದ್ಲು ಎರಡು, ಬ್ಯಾಕ್ ಟೈರು ಎರಡು ಹೊಸವಿದೆ. ಫ್ರಂಟು 90% ಇದೆ ಅಂತ ಹೇಳ್ತಾ ಇದ್ದಾರೆ ಓನರ್ ಟೈರು. FC ಬಂದ್ಬಿಟ್ಟು 2 ವರ್ಷ ಇದೆ. ಇನ್ಸೂರೆನ್ಸ್ ಬಂದ್ಬಿಟ್ಟು 1 ಇಯರ್ ಇದೆ ಅಂತೆ. 1 ಇಯರ್ ಇದೆ, ಒಂದು ವರ್ಷ ಇದೆ ಅಂತ ಹೇಳ್ತಾ ಇದ್ದಾರೆ ಓನರು. ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಓನರು. ನೋಡಿ, ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ. ಸಿಂಗಲ್ ಓನರ್ ಗಾಡಿ, showroom condition with CC condition ಕೊಡ್ತಾರಂತೆ ಗಾಡಿ. ನೋಡಿ, ನೀವೇನಾದರೂ ಗಾಡಿ ಬೇಕಾಗಿದ್ದರೆ ಇದು ಲೊಕೇಶನ್ ಬಂದ್ಬಿಟ್ಟು ಬೆಂಗಳೂರು ವಿಲ್ಸನ್ ಗಾರ್ಡನ್ ಇದೆ ಗಾಡಿದು. ಅವ್ರ ನಂಬರನ್ನು, ಓನರ್ ನಂಬರನ್ನು ನಾನು ಟೈಟಲಲ್ಲಿ ಹಾಕಿರ್ತೀನಿ. ಅವ್ರಿಗೆ ಕರೆ ಮಾಡಿಬಿಟ್ಟು ಗಾಡಿನ ತಗೊಳ್ಳಿ, ಗಾಡಿ ಚೆನ್ನಾಗಿದ್ದರೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.